ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳೆಲ್ರಿಗೂ. ಫ್ರೆಂಡ್ಸ್, ಸ್ಫಟಿಕ ಸ್ಫಟಿಕಲಿಂಗನ ಪ್ರತಿಷ್ಠ ಸ್ಥಾಪನೆ ಪ್ರತಿಷ್ಠಾಪನೆ ಮಾಡೋಣ ಬನ್ನಿ. ಮೊದಲಿಗೆ ನಾನು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನಾನೇ ಪ್ರತಿಷ್ಠಾಪನೆ ಮಾಡಿರೋದು ಫ್ರೆಂಡ್ಸ್. ಇದು ಬಟ್ಲಲ್ಲಿ ನೀರು ಹಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಮಂಜುಗಡ್ಡೆ ಥರ ಆಗಿದೆ ನೋಡಿರಿ. ಈ ಪ್ಲೇಟಲ್ಲಿ ಈ ಪ್ಲೇಟಲ್ಲಿ ಈ ಈ ಪ್ಲೇಟಲ್ಲಿ ಒಂದು ಬಟ್ಲಲ್ಲಿ ಮತ್ತು ಗ್ಲಾಸಲ್ಲಿ ಇಟ್ಟಿದ್ದೆ, ದಪ್ಪ ಗ್ಲಾಸಲ್ಲಿ ಇಟ್ಟಿದ್ದೆ ಮೇಲೆ ಇರೋದು ಇಟ್ಬಿಟ್ಟು ನೋಡಿ. ನೀವು ಮಾಡಿ ಈ ಥರ ಪ್ರತಿಷ್ಠಾಪನೆ, ಓನಾಗಿ ಪ್ರತಿಷ್ಠಾಪನೆ ಮಾಡಿ ಶಿವಲಿಂಗನ ಎಷ್ಟು ಆತ್ಮತೃಪ್ತಿ ಆಗುತ್ತೆ ಗೊತ್ತಾ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿದೆ, ಮಾಡಿ ಖಂಡಿತ ಫ್ರೆಂಡ್ಸ್. ಇದು ನಾನೇ ಪ್ರತಿಷ್ಠಾಪನೆ ಮಾಡೋದ್ರಿಂದ ಎಷ್ಟು ಖುಷಿ ಆಗ್ತಾಯಿದೆ ಅಂತಂದರೆ ನೋಡಿರಿ, ಎಷ್ಟು ಚೆನ್ನಾಗಿದೆ ಲಿಂಗ ನೋಡಿರಿ, ಸ್ಫಟಿಕ ಲಿಂಗ ತುಂಬ ಚೆನ್ನಾಗಿದೆ. ಶುದ್ಧಿಯಿಂದ ಮಾಡಿ, ಮಡಿಯಿಂದ ಮಾಡಿ. ಈಗ ಹಬ್ಬದ ಹಿಂದಿನ ದಿನನೇ ತೋರಿಸ್ತಾ ಇದ್ದೀನಿ, ಹಬ್ಬಕ್ಕೆ ಮಾಡ್ಕೊಂಡ್ಲಿ ಅಂತ. ಇವಾಗಲೇ ನೀವು ಫ್ರಿಜ್ಜಲ್ಲಿ ನೀರಿಟ್ಟು ಬೆಳಗ್ಗೆ ಇಲ್ಲ ಬೆಳಗ್ಗೆ ಈಗ ಇಟ್ಟರೆ ಬೆಳಗ್ಗೆ ರಾತ್ರಿ ಸಂಜೆ ಅಷ್ಟೊತ್ತಿಗೆ ಆರಾಮಾಗಿ, ಸಂಜೆ ಪೂಜೆ ಟೈಮ್ಗೆ ಆರಾಮಾಗಿ ಐಸಾಗಿರುತ್ತೆ. ನೀವು ಈ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನಾವೇ ಪ್ರತಿಷ್ಠಾಪನೆ ಮಾಡಿದ್ದೀವಿ ಅನ್ನೋ ಒಂದು ಖುಷಿ ಇರುತ್ತೆ ನೋಡಿ. ಕೆಳಗಡೆ ಇದಿದೆ ನೋಡಿ, ಈ ಭಾಗ ಕೆಳಗಡೆ ನೋಡಿ, ಇದು ಕೆಳಗಡೆದು ಬಟ್ಲಲ್ಲಿ ಮಾಡಿರೋದು, ಇದು ಫುಲ್ಲು ಪ್ಲೇಟಲ್ಲಿ ಮಾಡಿರೋದು, ಇದು ಪ್ಲೇಟಲ್ಲಿ. ಮತ್ತು ಈ ಲಿಂಗ ಬಂದು ಗ್ಲಾಸಲ್ಲಿ ತಗೊಂಡಿರೋದು, ಐಸ್ ಮಾಡಿರೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಮಾಡ್ಕೊಳ್ಳಿ ನೋಡಿ. ನಿಜವಾಗ್ಲೂ ದೇವ್ರ ಮನೆ ಪೂಜೆಗಿಂತ ನನಗೆ ಈ ಥರ ಪ್ರತಿಷ್ಠಾಪನೆ ಮಾಡಿ ಮಾಡಿರೋದು ತುಂಬ ಖುಷಿ ಕೊಡ್ತಾಯಿದೆ. ತಟ್ಟೆಯಲ್ಲಿ ಬಾಳೆ ಎಲೆ ಹಾಕಿ, ಅಕ್ಷತೆ ಹಾಕಿ, ಆಮೇಲೆ ಸುತ್ತ ಹೂವಿನ ಅಂದ ಅಲಂಕಾರ ಮಾಡಿ, ಅರಿಶಿನ ಕುಂಕುಮ ಹಚ್ಚಿ, ಧೂಪ ಹಾಕಿ ದೀಪ ಅಂಟಿಸಿದ್ರೆ ನಿಜವಾಗ್ಲೂ ಇದಕ್ಕಿಂತ ಶ್ರೇಷ್ಠವಾದ ಪೂಜೆ ಎಲ್ಲೂ ಇಲ್ಲ ಅಂದ್ಕೊತೀನಿ ನನ್ನ ಪ್ರಕಾರ. ಇದಕ್ಕಿಂತ ಶ್ರೇಷ್ಠವಾದ ಪೂಜೆ ಎಲ್ಲೂ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಮ್ಮ ಶುದ್ಧವಾದ ನೀರಿಂದ ಇದು ಮಾಡಿರ್ತೀವಿ ಐಸು. ಖಂಡಿತ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನಾನು ಇವತ್ತೇ ಫ್ರೀ ಪ್ರೀವಿಯಸ್ ಡೇನ ತೋರಿಸ್ತಾ ಇರೋದು ಅದೇ ಉದ್ದೇಶಕ್ಕೆ, ನೀವು ಹಬ್ಬದ ದಿನ ಮಾಡಲಿ ಎಲ್ಲರೂ ಅಂತ. ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಹಾಕಿ. ಖಂಡಿತ ನೀವು ಐಸ್ ಕರ್ಗೋವರೆಗೂ ಹಾಗೆ ಪೂಜೆ ಮಂತ್ರ ಹೇಳ್ತಾಯಿರಿ. ಮಂತ್ರ ಶಿವನ ಮಂತ್ರ ಓಂ ನಮಃ ಶಿವಾಯ ಅಂತಾದ್ರೂ ಪರವಾಗಿಲ್ಲ, ಮ ಶಿವನ ಮಂತ್ರಗಳು ಸುಮಾರಿದೆ, ಅದೆಲ್ಲ ಹೇಳ್ಕೊಳ್ಳಿ. ಐಸ್ ಕರ್ಗದ್ಮೇಲೆ ಆ ನೀರೆಲ್ಲ ಗಿಡಕ್ಕೆ ಹಾಕಿ, ಇಲ್ಲ ನೀವು ಸ್ನಾನ ಮಾಡೋ ನೀರಿಗೆ ಸೇರಿಸ್ಕೊಳ್ಳಿ, ಬೇಡ ನೀವು ಗಿಡಕ್ಕೆ ಹಾಕ್ಕೊಳ್ಳಿ. ತುಳಿಯ ತುಳಿಯೋ ದಾರಿಲಿ ಖಂಡಿತ ಹಾಕ್ಬೇಡಿ. ನಾವು ಹೇಗೇಗೋ ಮಾಡಬಾರ್ದು ಲಿಂಗ ಪ್ರತಿಷ್ಠಾಪನೆ. ನಾವು ಲಿಂಗ ಪ್ರತಿಷ್ಠಾಪನೆ ಮಾಡೋಕ್ಕೆ ಮುಂಚೆ ನಾವು ತುಂಬ ನಾವು ಶುದ್ಧಿಯಾಗಿರ್ಬೇಕು, ನಮ್ಮ ಮನಸ್ಸು ಶುದ್ಧಿಯಾಗಿರ್ಬೇಕು, ಆ ವಿಸರ್ಜನೆ ತುಂಬ ಇನ್ನೂ ಶುದ್ಧಿಯಾಗಿರಬೇಕು. ಅದಕ್ಕೆ ನಾವು ಅದನ್ನು ಆ ನೀರನ್ನು ಕರಗಿದ ಮೇಲೆ, ಐಸ್ ಕರಗಿದ ಮೇಲೆ ಆ ನೀರನ್ನು ಖಂಡಿತ ನಾವು ಗಿಡಕ್ಕೆ ಹಾಕಿದ್ರು ಪರವಾಗಿಲ್ಲ, ಗಿಡಕ್ಕೆ ಹಾಕಬೇಕು. ತುಳಿಯೋ ದಾರಲ್ಲಿ ಒಂದು ಡ್ರಾಪು ತುಳಿಯೋ ದಾರಿಲಿ ಹಾಕ್ಬೇಡಿ, ಯಾಕಂದ್ರೆ ನಮ್ಮ ಪೂಜೆ ಮಾಡಿರೋ ಫಲ ನಿಜವಾಗ್ಲೂ ಹಾಳಾಗುತ್ತೆ. ಖಂಡಿತ ನಮ್ಮ ಪೂಜಾ ಫಲ ಕಣ್ ಫುಲ್ಲು ಸಿಗಬೇಕು ಅಂತಂದರೆ, ನಮಗೆ ಪ್ರ ಪೂರ್ತಿ ನಮಗೆ ಸಿಗಬೇಕು ಅಂದರೆ ನಾವು ತುಳಿಯೋ ದಾರಿಲಿ ಹಾಕ್ಬೇಡಿ. ನೀವು ಖಂಡಿತ ಅದನ್ನು ಸ್ನಾನದ ಎಲ್ಲರ ಮನೇಲಿರೋರು ಎಲ್ರಿಗೂ ಸ್ನಾನದ ಮನೇಲಿ ಸ್ನಾನ ಸ್ನಾನಕ್ಕೆ ಹಾಕ್ಕೊಂಡು ಪೂಜೆ ಮಾಡಿ, ಸ್ನಾನಕ್ಕೆ ಹಾಕ್ಕೊಂಡು ನೆಕ್ಸ್ಟ್ ಡೇ ಸ್ನಾನ ಮಾಡಿದಾಗ ಎತ್ತಿಟ್ಕೊಂಡು ಫ್ರಿಜ್ಜಲ್ಲಿ ಸ್ನಾನದ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡಿ. ಮತ್ತು ಇಲ್ಲ ಅಂದರೆ ಗಿಡ ನಿಮ್ಗೆ ಅಷ್ಟು ಇದಿಲ್ಲ ಅಂದರೆ ಗಿಡಕ್ಕೆ ಹಾಕಿ, ತೊಂದರೆ ಇಲ್ಲ. ಪಾಟಲ್ಲಿ ಗಿಡ ಇದ್ದೇ ಇರುತ್ತೆ. ಇಲ್ಲಾಂದರೆ ನಿಮ್ಮ ಮನೇಲಿ ಗಿಡ ಬೆಳೆಸಿಲ್ಲ ಅಂದರೆ ಖಂಡಿತ ಯಾವುದಾದ್ರೂ ಒಂದು ಗಿಡದ ಬುಡಕ್ಕೆ ಹಾಕಿ ತೊಗೊಂಡೋಗಿ, ತುಳಿಯೋ ದಾರಿಲಂತೂ ಹಾಕ್ಬೇಡಿ. ಈ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡಿ. ನಾನು ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ದೇವರೇ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ, ಖಂಡಿತ ಎಲ್ಲರೂ ಸುಭಿಕ್ಷವಾಗಿರಲಿ. ನಮ್ಮ ಎಲ್ಲ ಮಾನವರ ದುಷ್ಟಶಕ್ತಿನೆಲ್ಲ ನಾನು ತೆಗೆದು ಒಳ್ಳೆಯ ಸತ್ಕಾರವನ್ನು ಎಲ್ರಿಗೂ ಕೊಡಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ ಪ್ರಾರ್ಥಿಸ್ತೀನಿ. ಎಲ್ಲರೂ ನಾವು ನಮ್ಮ ಮನಸ್ಸು ಆರೋಗ್ಯವಾಗಿದ್ದರೆ ನಮ್ಮ ಸುತ್ತಮುತ್ತ ಜನ, ಸುತ್ತಮುತ್ತ ಇರೋ ಎಲ್ಲ ಆರೋಗ್ಯವಾಗಿರುತ್ತೆ. ನಮ್ಮ ಮೇನ್ ದೇಹದ ಆರೋಗ್ಯಕ್ಕಿಂತ ಮನಸ್ಸಿನ ಆರೋಗ್ಯ ಚೆನ್ನಾಗಿರಬೇಕು. ಖಂಡಿತ ಯಾರಿಗೂ ಕೆಟ್ಟದ್ದು ಬಯಸಬೇಡಿ, ಯಾರಿಗೂ ಮೋಸ ಮಾಡಬೇಡಿ, ಯಾರಿಗೂ ಇದು ಮಾಡಬೇಡಿ. ಇನ್ನೊಬ್ರಿಗೆ ನಮ್ಮ ಕೈಲಾದ ಸಹಾಯ ಮಾಡೋಣ. ಖಂಡಿತ ಫ್ರೆಂಡ್ಸ್, ಇನ್ನೊಬ್ರು ಸಹಾಯ ಮಾಡಿದ್ರೆ ಸಿಗೋ ಖುಷಿನಲ್ಲಿ ಬೇರೆ ಯಾವುದೂ ಇರಲ್ಲ, ಅಷ್ಟು ಖುಷಿ ಸಿಗುತ್ತೆ. ಅವ್ರು ಖುಷಿ ಪಡ್ತಾರಲ್ಲ, ಆ ಖುಷಿ ನೋಡಿ ನಿಜವಾಗ್ಲೂ ನೀವು ಖುಷಿ ಪಡಿ. ಖಂಡಿತ ನೀವು ಮಾಡಿ, ಇನ್ನೂ ಚೆನ್ನಾಗಿ ಮಾಡಿ, ನೀವು ಇನ್ನೂ ಚೆನ್ನಾಗಿ ಪ್ರೇ ಪ್ರೇಯರ್ ಮಾಡ್ಕೊಳ್ಳಿ ದೇವ್ರನ್ನ. ಖಂಡಿತ ನಿಮಗೆ ದೇವರು ನಿಮಗೆಲ್ಲ ಕರುಣಿಸ್ತಾನೆ. ಶಿವ ಬೇಗ ಒಲಿತಾನೆ. ಎಲ್ಲ ಬಡವ ಶ್ರೀಮಂತ ಅನ್ನೋ ಭೇದ ಭಾವನೂ ಇಲ್ಲ, ಏನಿಲ್ಲ. ಖಂಡಿತ ಶಿವನ ಪ್ರೇಯರ್ ಮಾಡ್ಕೊಳ್ಳಿ, ನಿಮಗೆ ನಿಜವಾಗ್ಲೂ ಶಿವ ಒಲಿತಾನೆ. ನೀವು ಕೇಳಿದ ಬೇಡಿದ್ದಾಗಲಿ ಅಂತ ನಾನು ನಿಜವಾಗ್ಲೂ ನಾನು ಎಲ್ಲರ ಪರವಾಗಿ ನಾನು ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಶಿವರಾತ್ರಿ ತುಂಬ ಚೆನ್ನಾಗಾಗಲಿ, ನಿಮ್ಮ ಮನೇಲಿ ಎಲ್ಲರೂ ಎಲ್ಲರ ಮನೇಲೂ ಚೆನ್ನಾಗಾಗಲಿ. ಖಂಡಿತ ನಾನು ಅದನ್ನು ಬಯಸ್ತೀನಿ. ಎಲ್ಲರ ಮನೇಲೂ, ನಮ್ಮ ಮನೇಲಿ ಮಾತ್ರ ಅಲ್ಲ, ಎಲ್ಲರೂ ಚೆನ್ನಾಗಿರಬೇಕು, ಅದೇ ನನಗಿಷ್ಟ. ನಿಜವಾಗ್ಲೂ ಖುಷಿಯಾಗಿರಿ ಎಲ್ಲರೂ, ಸಂತೋಷ.
ಫ್ರೆಂಡ್ಸ್, ಎಲ್ಲರೂ ನಾಳೆ ನೀವು ಮಾಡ್ಕೊಳ್ಳಿ. ಮಾಡಿಕೊಂಡು ಹೇಗೆ ಬಂತು, ಎಷ್ಟು ಖುಷಿ ಆಯಿತು ಅಂತೇಳಿ ನೀವು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಖಂಡಿತ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಮಂತ್ರ ಹೇಳ್ಕೊಳ್ಳಿ ಮತ್ತು ನಿಮ್ಮ ಖುಷಿನ ನೀವು ಎಲ್ಲರಿಗೂ ಹಂಚ್ಕೊಳ್ಳಿ. Okay friends.